ರಾಜ್ಯದಲ್ಲಿರುವಂತಹದ್ದು ಮುಸ್ಲಿಮರಿಂದ ಆಯ್ಕೆಯಾದಂತಹ ಸರ್ಕಾರ, ಮುಸ್ಲಿಮರ ಮತಗಳಿಂದಲೇ ಈ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂತಹದ್ದು, ಮುಸ್ಲಿಮರಿಂದಲೇ siddaramaiah ಮುಖ್ಯಮಂತ್ರಿಯಾಗಿರುವಂತಹದ್ದು, ರಾಜ್ಯದಲ್ಲಿರುವಂತಹ ಗೃಹ ಮಂತ್ರಿ ಲಾಯಕ್ಕಿಲ್ಲದಂತಹ ಗೃಹ ಮಂತ್ರಿ, ಈ ರೀತಿಯಾಗೆಲ್ಲ ಮುಸ್ಲಿಂ ಮುಖಂಡರುಗಳನ್ನೇ ಮೀಡಿಯಾಗಳ ಮುಂದೆ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಅವರ ಮಾತುಗಳು ನೂರಕ್ಕೆ ನೂರು ಸತ್ಯವಾದಂತಹದ್ದು. ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದಕ್ಕೆ ನೂರಕ್ಕೆ ನೂರರಷ್ಟು ಪಾತ್ರವನ್ನು ವಹಿಸಿದಂಥವರು ಮುಸ್ಲಿಂ ಮತದಾರರುಗಳೇನೆ. ಎಲ್ಲ ಮುಸ್ಲಿಂ ಮತದಾರರುಗಳು ಸಹ ಒಗ್ಗಟ್ಟಾಗಿ ಒಂದಾಗಿ ಒಂದೇ ಒಂದು ಮತವೂ ಸಹ ಅತ್ತಿತ್ತ ಹೋಗದ ಹಾಗೆ ತುಂಬಾ ತುಂಬಾ ಚೆನ್ನಾಗಿ ನೋಡಿಕೊಂಡು ಎಲ್ಲ ಮುಸ್ಲಿಂ ಮತದಾರರು ಸಹ ಕಾಂಗ್ರೆಸ್ ಪಕ್ಷಕ್ಕೇನೆ ಮತದಾನವನ್ನು ಮಾಡಿದ್ರು. ಅವರ ಒಗ್ಗಟ್ಟನ್ನು ನೋಡಿ ಈ ಬಾರಿ ನನಗಂತೂ ತುಂಬಾ ತುಂಬಾ ಖುಷಿ ಅನ್ನಿಸ್ತು. ಅವರ ಜೊತೆಗೆ ತುಂಬಾ ತುಂಬಾ ಚೆನ್ನಾಗಿ ಕೈ ಜೋಡಿಸಿದಂತಹದ್ದು ಈ ನಮ್ಮಲ್ಲೇ ಇರುವಂತಹ ಜಾತಿ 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 ಅಂತ ಬಡಿದಾಡಿಕೊಳ್ಳುವಂತಹ ಜಾತ್ಯಾತೂತಿನ ಹಿಂದೂಗಳು, ಅವರಿಗೆಲ್ಲ ಒಂದು ಸ್ವಲ್ಪ ಸಹಾಯವನ್ನು ಮಾಡಿದಂತಹದ್ದು ಉಚಿತ ಭಾಗ್ಯಗಳಿಗೆ ಬಾಯಿಯನ್ನು ತೆರೆದು ಉಚಿತಗಳಿಗಾಗಿ ಮತದಾನವನ್ನು ಮಾಡಿದಂತಹ ಈ ಶತಮಾನದ ನಾರಿಮಣಿಯರು. ಈ ವಿಚಾರವನ್ನು ಒಂದು ಸ್ವಲ್ಪ ಪಕ್ಕಕ್ಕೆ ಇಡೋಣ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತವನ್ನು ನಡೆಸ್ತಿದೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ. ಇತ್ತ ಮುಸ್ಲಿಮರು ಹಾಗೆ ಮುಸ್ಲಿಂ ಮುಖಂಡರುಗಳು ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ, ಈ ಸರ್ಕಾರದ ಆಡಳಿತದಲ್ಲಿ ನಮಗೆ ರಕ್ಷಣೆ ಇಲ್ಲ, ನಮಗೆ ಅನ್ಯಾಯವಾಗ್ತಾ ಇದೆ, ನಮಗೆ ರಕ್ಷಣೆ ನೀಡಿ ಅಂತ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಮುಸ್ಲಿಂ ಮುಖಂಡರುಗಳು ಹಾಗೆ ರಾಜಕೀಯ ನಾಯಕರುಗಳು ನಾವು ರಾಜೀನಾಮೆಯನ್ನು ನೀಡ್ತೀವಿ ಅಂತ ಅಂದ್ಬಿಟ್ಟು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ರಾಜೀನಾಮೆ ಪತ್ರಗಳನ್ನು ಸಹ ನೀಡ್ಬಿಟ್ಟಿದ್ದಾರೆ. ಇತ್ತ ಕಡೆ ಹಿಂದೂಗಳು ಹೇಳ್ತಾ ಇದ್ದಾರೆ, ಈ ಸರ್ಕಾರದ ಆಡಳಿತದಲ್ಲಿ ನಮಗೆ ರಕ್ಷಣೆ ಇಲ್ಲ, ನಮ್ಗೆ ಅನ್ಯಾಯವಾಗ್ತಾ ಇದೆ, ನಮಗೆ ಮೋಸವಾಗ್ತಾ ಇದೆ, ನಮ್ಗೆ ರಕ್ಷಣೆಯನ್ನ ನೀಡಿ ಅಂತ ಅಂದ್ಬಿಟ್ಟು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ನಮ್ಮ ರಾಜ್ಯದಲ್ಲಿರುವಂತಹ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಯಾರ ರಕ್ಷಣೆಯನ್ನ ಮಾಡ್ತಾ ಇದೆ? ಇತ್ತ ಮುಸ್ಲಿಮರು ನಮ್ಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾರೆ, ಇತ್ತ ಹಿಂದೂಗಳು ನಮ್ಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಯಾರ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ? ಯಾವ ರೀತಿಯಾದಂತಹ ಆಡಳಿತವನ್ನ ನಡೆಸ್ತಾ ಇದ್ದಾರೆ? ಒಮ್ಮೆ ನಿಮ್ಮನ್ನ ನೀವು ಹಾಗೇನೆ ಪ್ರಶ್ನೆಯನ್ನ ಮಾಡ್ಕೊಳ್ಳಿ, ಒಮ್ಮೆ ಪ್ರಶ್ನೆಯನ್ನ ಮಾಡ್ಕೊಂಡು ನೋಡಿ. ಮುಸ್ಲಿಮರಿಗೂ ರಕ್ಷಣೆ ಇಲ್ಲ, ಹಿಂದೂಗಳಿಗೂ ರಕ್ಷಣೆ ಇಲ್ಲ, ಇನ್ನು ಯಾರಿಗ ರಕ್ಷಣೆ ಅಂತ ಅಂದ್ಬಿಟ್ಟು ನಮ್ಮ siddaramaiahನವರು ಹೇಳ್ತಾರೆ, ನಾನು ಜಾತ್ಯತೀತವಾದಿ, ಜಾತ್ಯತೀತೆಯ ಆಡಳಿತವನ್ನು ನಡೆಸೋದು ಅಂತ ಹೇಳ್ತಾರೆ. ಆದರೆ ಆಡಳಿತವನ್ನು ನಡೆಸ್ತಾ ಇರುವಂತಹದ್ದು ಎಲ್ಲ ಜಾತಿಗಳ ಆಧಾರದ ಮೇಲೆನೆ. ಮಾನ್ಯ siddaramaiahನವರೇ, ಮುಸ್ಲಿಮರೇ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ನಾವು ಕೇಳಿದ್ವಾ ನಿಮ್ಮನ್ನ, ನಾವು ವ್ಯಕ್ತಿ ಪೂಜೆ ಮಾಡೋದಿಲ್ಲ, ಟಿಪ್ಪು ಜಯಂತಿ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೇಳಿದ್ವಾ ನಿಮ್ಮನ್ನ? ಆ ಹಿಜಾಬ್ ವಿಚಾರವಾಗಿ ನೀವೇ ಅದನ್ನ ಮುನ್ನೆಲೆಗೆ ಬರೋದಕ್ಕೆ ಪ್ರಮುಖವಾಗಿ ಕಾರಣವಾದಂಥವ್ರು ನೀವೇನೆ. ನಾವಿಲ್ಲದೆ ಹೋಗಿದ್ದಿದ್ರೆ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಆಗ್ತಿರ್ಲಿಲ್ಲ. ನಿಮ್ಮನ್ನ ಉಪಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಾಗಿ ಮಾಡೋದು ಮಾಡಿದ್ದೂ ಸಹ ನಾವೇನೆ, ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ದು ಸಹ ನಾವೇನೆ. ನೀವೇತಕ್ಕಾಗಿ ನಮ್ಗೆ ಅನ್ಯಾಯವನ್ನ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಮುಸ್ಲಿಮರ ಇವತ್ತಿನ ದಿನ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಈ ನಮ್ಮ ಹಿಂದೂಗಳಿಗೆ ಹೇಳುವಂತಹದ್ದು, ಒಮ್ಮೆ ನಿಮ್ಮನ್ನು ನೀವು ಪ್ರಶ್ನೆಯನ್ನು ಮಾಡ್ಕೊಳ್ಳಿ, ಹಾಗೆ ಯೋಚನೆಯನ್ನು ಮಾಡಿ. ಇಪ್ಪತ್ತು ಪರ್ಸೆಂಟ್ ಮತದಾನವಿರುವಂತಹ ಮತದಾರರನ್ನೇ ಯಾವ ಪಕ್ಷ ಆಡಳಿತಕ್ಕೆ ಬರಬೇಕು ಅನ್ನುವಂತಹ ಹಂತದಲ್ಲಿ ನಿರ್ಧರಿಸ್ತಾರೆ ಅಂತಂದರೆ, ಎಂಬತ್ತು ಪರ್ಸೆಂಟ್ ಇರುವಂತಹ ನೀವುಗಳು ಏನು ಮಾಡ್ತಾ ಇದ್ದೀರಾ? ನೀವುಗಳು ನಿರ್ಧಾರವನ್ನು ಮಾಡೋದಕ್ಕಾಗೋದಿಲ್ವಾ? ಖಂಡಿತ ನೀವು ಯಾವತ್ತೂ ಸಹ ನಿರ್ಧಾರವನ್ನು ಮಾಡೋದಕ್ಕಾಗೋದಿಲ್ಲ. ಏಕೆ ಏತಕ್ಕಾಗಿ ಹೇಳಿ? ಏ ಈ ಬಾರಿ ನಮ್ಮ ಜಾತಿಯವನು ಚುನಾವಣೆಗೆ ನಿಂತಿದ್ದಾನೆ, ಏ ಇದೊಂದು ಬಾರಿ ಗೆಲ್ಸ್ಬಿಡೋಣ ಅವನ್ನ. ಏ ಈ ಬಾರಿ ನಮ್ಮ ಪಕ್ಷ ನಮ್ಮ ಜಾತಿಯವನು ನಿಂತಿದ್ದಾನೆ ಕಣೋ ಆ ಕ್ಷೇತ್ರದಿಂದ, ಅವ್ನು ಗೆಲ್ಸ್ಕೊಳ್ಳೋಣ. ಈ ಇದೇ ರೀತಿಯಾಗಿ ನೀನು ಜಾತಿ ಜಾತಿ ಜಾತಿ, ನಮ್ಮ ಜಾತಿಯವನು ಗೆಲ್ಲಿಸ್ಬೇಕು ನಮ್ಮ ಜಾತಿಯವನು ಗೆಲ್ಲಿಸ್ಬೇಕು ಅಂತಂದ್ಬಿಟ್ಟು ಹೋಗಿ ಹೋಗಿನೇ ನೀವು ಯಾರನ್ನೂ ಗೆಲ್ಲಿಸ್ಲಿಲ್ಲ, ಎಲ್ಲರನ್ನೂ ಎತ್ಬಿಟ್ಟು ದಬಾಕ್ಬಿಟ್ರಿ. ಹಾಗೆಯೇ ನಮ್ಮ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳುವಂತಹದ್ದು, ಸಿದ್ದರಾಮಯ್ಯನವರೇ, ನೀವು ಜಾತ್ಯತೀತವಾದಿಗಳು, ಜಾತ್ಯತೀತೆಯ ಸಿದ್ಧಾಂತವನ್ನು ತುಂಬ ತುಂಬ ಚೆನ್ನಾಗಿ ಪಾಲಿಸುವಂಥವರು. ಇನ್ನೆಷ್ಟು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿರ್ತೀರೋ ಯಾರಿಗೂ ಗೊತ್ತಿಲ್ಲ. ಹೋಗುವಂತಹ ಸಮಯದಲ್ಲಿ, ಅಂದರೆ ನೀ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ಳುವಂತಹ ಸಮಯದಲ್ಲಿ ರಾಜ್ಯದ ಜನತೆಗೆ ಏನಾದರೂ ಒಂದು ಸ್ವಲ್ಪ ಒಳ್ಳೆಯದನ್ನು ಮಾಡಿಬಿಟ್ಟೋಗಿ ಅಂತ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.